Friends, welcome to KANAMADI IAS and KAS YouTube channel. Yes, I hope vocabulary ನಿಮಗೆ ಉಪಯೋಗ ಆಗ್ತಿದಾವೆ ಅಂತ. I added one more thing to this vocabulary class. Today onwards etymology of that word ಅದನ್ನು ಕೂಡ ನಿಮಗೆ ಹೇಳ್ತೀನಿ. ಎಟಿಮಾಲಜಿ ಅಂದರೆ ಆ ವರ್ಡು ಯಾವ ಪದದಿಂದ ಬಂದಿದೆ, ಲ್ಯಾಟಿನ್ ಪದನೋ ಗ್ರೀಕ್ ಪದನೋ, ಆ್ಯಂಡ್ ಯಾವ ಪದದಿಂದ ಯಾವ ಥರ ಒರಿಜಿನೇಟ್ ಆಗಿದೆ ಅನ್ನೋದನ್ನು ಕೂಡ ನೋಡೋಣ. ಸ್ವಲ್ಪ ಸ್ವಲ್ಪ ನಾನು ಮೊದಲೇ ಹೇಳ್ದಂಗೆ I wanted to add few more things so that to make it different. ಯಾಕೆ ಮಾಡ್ತಿಲ್ಲ ಅಂದರೆ PDO exam ಇರೋದ್ರಿಂದ ನಿಮಗೂ ಉಪಯೋಗ ಆಗಬೇಕು ಅಂತ ಸ್ವಲ್ಪ ಬ್ರೀಫಾಗಿ ಹೇಳ್ತಿದ್ದೆ. Okay, so let's begin with the great line, miles to go before I sleep. First word, ಇವತ್ತಿನ ಮೊದಲ ವರ್ಡು ಎಮಿಲೋರೇಟ್. ಎಮಿಲೋರೇಟ್, ಓಕೆ ಅಂತ ಇದಕ್ಕೆ ಸ್ಪೆಲ್ ಮಾಡಬೇಕು. ಎಟಿಮಾಲಜಿ ಲ್ಯಾಟಿನ್ ವರ್ಡ್ ಮಿಲೋರಿಯರ್, ಅದರಿಂದ ಬಂದಿದೆ, ಟು ಇಂಪ್ರೂವ್ ಅಂತ ಆಗುತ್ತೆ. ಆ್ಯಂಡ್ ಮಿಲೋರ್ ಅಂದರೆ ಬೆಟರ್ ಇಂಪ್ರೂವ್ಮೆಂಟ್ ಅಂತ ಆಗುತ್ತೆ. ಎಮ್ಯುಲರೇಟ್ ಇದರ ಕನ್ನಡದ ಮೀನಿಂಗ್ ಬಂದ್ಬಿಟ್ಟು ಸುಧಾರಣೆ ಮಾಡು, ಉತ್ತಮಗೊಳಿಸು ಅಂತ ಇದರ ಮೀನಿಂಗ್ ಆಗುತ್ತೆ, ಎಮ್ಯುಲರೇಟ್. ಓಕೆ, ನೀವು ಈ ಥರದ ಪದಗಳನ್ನು ಸಪ್ರೇಟಾಗಿ ನೋಡಿ ಇಂಪ್ರೂವ್ ಮಾಡಬೇಕು. ಓಕೆ, ಇದಕ್ಕೆ synonyms ಬಂದ್ಬಿಟ್ಟು improve, enhance, okay, rectify, upgrade. See, ಕೆಲವೊಂದಿಷ್ಟು ವಿದ್ಯಾರ್ಥಿಗಳಿಗೆ ಯಾರು ಈಗ ಶುರು ಮಾಡಿದ್ದೀರಾ ನಿಮಗೆ ಈ ನಾಲ್ಕು ವರ್ಡಿನ ಮೀನಿಂಗು ಕೂಡ ಎಕ್ಸಾಕ್ಟ್ಲಿ ಗೊತ್ತಿರೋದಿಲ್ಲ. ಇಂಪ್ರೂವ್ ಅಂದರೆ ಅಭಿವೃದ್ಧಿಪಡಿಸು, ಎನ್ಹ್ಯಾನ್ಸ್ ಹೆಚ್ಚಿಗೆ ಮಾಡು, ರೆಕ್ಟಿಫೈ ಓಕೆ ಆಗ್ತಾ ಇರೋದನ್ನು ಕಂಡುಹಿಡಿ, and upgrade, this is also one type of improvement only. Okay, you are getting. ನಿಮಗೆ ಈ ವರ್ಡ್ಸಿನ ಮೀನಿಂಗು ಗೊತ್ತಿಲ್ಲ ಅಂದರೆ you can write the meaning of those words also. Synonym ಏನು, ಇದರ ಅಪೋಸಿಟ್ ವರ್ಡ್ಸ್ಗಳು ಲೈಕ್ ಇಂಪ್ರೂವ್ದು ವರ್ಸನ್ ಮೀನ್ಸ್ ಹಾಳು ಮಾಡು, ಆ್ಯಂಡ್ ಡಿಟರೇಟ್ ಸ್ವಲ್ಪ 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 ಹಾಳು ಮಾಡು, harm. Okay, these are the antonyms. Next, how to use this word in sentence. The government introduced policies to ameliorate the living conditions of the poor. See, the government introduced policies to ameliorate the living condition of the poor. ಸರ್ಕಾರ ಬಡವರ ಜೀವನ ಅಥವಾ ಪರಿಸ್ಥಿತಿಯನ್ನು ಸುಧಾರಿಸಲು ಇಂಪಾರ್ಟೆಂಟ್ ನೀತಿಗಳನ್ನು ಪರಿಚಯಿಸಿತು. See, this yesterday in Hindu newspaper this word came friends. ಹಿಂದೂನಲ್ಲಿ ಈ ಥರದ ವರ್ಡ್ಸ್ಗಳು ಜಾಸ್ತಿ ಉಪಯೋಗ ಆಗ್ತವೆ, and you can see the Kannada meaning also. ಎರಡನೇ ವರ್ಡು ಪರ್ಸಿವರ್. ಪರ್ಸಿವರ್ ಮೀನ್ಸ್ ಇದು ಒಂದು ಲ್ಯಾಟಿನ್ ವರ್ಡ್ ಇಂದ ಬಂದಿದ್ದು ಪರ್ಸಿವಿಯರರ್ ಅನ್ನೋದು. ಹಂಗಂದ್ರೆ ಏನು? ಕಂಟಿನ್ಯೂ ಸ್ಟೆಡ್ಫಾಸ್ಟ್ಲಿ ಅಂತ ಇದರ ಮೀನಿಂಗ್ ಆಗುತ್ತೆ. ಮೀನ್ಸ್ ದೃಢ ಚಿತ್ತದಿಂದ, ಪರ್ಸಿವರೆನ್ಸ್ ಅಂತ ಹೇಳ್ತಾರಲ್ವ, ದೃಢ ಚಿತ್ತದಿಂದ ಒಂದೇನೋ ಕೆಲಸ ಮಾಡೋದು. ಇದರ ಕನ್ನಡ ಮೀನಿಂಗ್ ಏನಾಗುತ್ತೆ? ದೃಢತೆಯಿಂದ ಮುಂದುವರಿಯುವುದು ಅಂತ ಆಗುತ್ತೆ. ಪರ್ಸಿವರ್, ಓಕೆ, ಪರ್ಸಿವರೆನ್ಸ್ ಅಂತ ಕರಿತೀವಲ್ವ, ಅದೇ. ಇದರ synonyms ಏನಾಗುತ್ತೆ? ಪರ್ಸಿಸ್ಟ್. ಪರ್ಸಿಸ್ಟ್ ಅಂದ್ರೂ ಕೂಡ ಅದೇ. ಕಂಟಿನ್ಯೂ, ಕಂಟಿನ್ಯೂ ಅಂದರೆ ಮುಂದುವರಿಯೋದು. Endure and remain, these are the synonyms. Antonyms ಏನಾಗುತ್ತೆ? ಕ್ವಿಟ್, ಬಿಟ್ಟು ಬಿಡೋದು, in between, and surrender. Okay, these are the antonyms. Next third word ಬಂದ್ಬಿಟ್ಟು ಆಪ್ಸಿಕೇಟ್. ಇದರ ಮೀನಿಂಗ್ ಎಟಿಮಾಲಜಿನ ನಾವು ನೋಡಬೇಕಾದ್ರೆ ಆಪಿಸ್ಕೋರ್, ಅಬ್ಸ್ಕ್ಯೂರ್ ಇಂದ ಬಂದಿದ್ದು. ಟು ಡಾರ್ಕನ್ ಮೀನಿಂಗ್ ಮಂಕು ಮಾಡು, ಗೊಂದಲ ಉಂಟು ಮಾಡು ಅಂತ ಇದರ ಮೀನಿಂಗ್ ಆಗುತ್ತೆ. synonyms ಏನಾಗುತ್ತೆ? Confuse and obscure, complicate, muddle ಅಂತ ಆಗುತ್ತೆ. antonyms ಏನಾಗುತ್ತೆ? ಕ್ಲಾರಿಫೈ, ಇಲ್ಲಿ ಕನ್ಫ್ಯೂಸ್ ಆಗಿದ್ರೆ ಇಲ್ಲಿ ಕ್ಲಾರಿಫೈ ಆ್ಯಂಡ್ ಸಿಂಪ್ಲಿಫೈ, ಎಕ್ಸ್ಪ್ಲೇನ್ ಅಂತ ಆಗುತ್ತೆ. ನೆಕ್ಸ್ಟ್ ಸೆಂಟೆನ್ಸ್ ಒಳಗೆ ಹೆಂಗೆ ಯೂಸ್ ಮಾಡ್ಬೋದು? The lawyer's argument seem to obfuscate rather than illuminate the truth. ವಕೀಲರ ವಾದ ಸತ್ಯವನ್ನು ತೋರಿಸುವುದಕ್ಕಿಂತ ಗೊಂದಲ ಉಂಟು ಮಾಡುವಂತೆ ತೋರುತ್ತಿತ್ತು ಅಂತ ಇದರ ಮೀನಿಂಗ್ ಆಗುತ್ತೆ. ಗೊಂದಲ ಉಂಟು ಮಾಡು, ಕನ್ಫ್ಯೂಷನ್ ತಂದು ಇಡು, ಆ ಥರ ಮೀನಿಂಗ್ ಆಗುತ್ತೆ. ಇನ್ಸೆಟಿಯಬಲ್, ಇದರ ಎಟಿಮಾಲಜಿ ಬಂದ್ಬಿಟ್ಟು ಲ್ಯಾಟಿನ್ ಪದ ಇನ್ಸೆಟಿಬೆಲಿಸ್ ಅನ್ನೋದ್ರಿಂದ ಬಂದಿದೆ. Not able to be satisfied, insatiable. Okay, ತೃಪ್ತಿಯಾತೀತ ಅಥವಾ ಅತೃಪ್ತ ಅಂತ ನೀವು ನೆನ್ಪಿಟ್ಕೋಬಹುದು. ಇದರ synonyms ಬಂದ್ಬಿಟ್ಟು unquenchable and voracious, unquenchable, voracious, greedy, limitless. Okay, these are the synonyms. Antonyms are satisfied, content, fulfilled. These are the antonyms. Sentence ಒಳಗೆ ಹೆಂಗೆ ಯೂಸ್ ಮಾಡೋದು? Her insatiable curiosity made her a brilliant researcher. ನೋಡಿ, ಅವರ ಅತೃಪ್ತಿ ಮನೋಭಾವದ ಒಂದು ಸಂಶೋಧನೆ ಏನಿತ್ತು ಅಂದರೆ, ಏನು ಸಂಶೋಧನೆ ಮಾಡಿದರೂ ಕೂಡ not like ಹಾಂ ಹೋಗಿ ಮುಗಿದ್ಬಿಡ್ತು ಅಂತ ಇಲ್ಲ, ಮತ್ತೆ ಕ್ಯೂರಿಯಾಸಿಟಿಯಿಂದ ಏನು ಕುತೂಹಲದಿಂದ ಏನು ಈ ರಿಸರ್ಚ್ ಮಾಡ್ತಾರೆ, ಸಂಶೋಧನೆ ಮಾಡ್ತಾರೆ, ಅದರಿಂದ ಡೆಫಿನೆಟ್ಲಿ ಅವರು ಅತೃಪ್ತರಾಗಿ ಉಳಿದರು ಅಂತ ಮೀನಿಂಗ್ ಆಗುತ್ತೆ. Next quintessential. Okay, quintessential ಅನ್ನುವಂಥ ಪದ ಇದಕ್ಕೆ ಲ್ಯಾಟಿನ್ ವರ್ಡ್ ಕ್ವಿಂಟಸ್ ಇಂದ ಬಂದಿದೆ, ಅಂದರೆ fifth, and essential means essence. Okay, originally refers to the fifth element ಅಂತ ಇದಕ್ಕೆ ಮೀನಿಂಗ್ ಇತ್ತು. ಕ್ಲಾಸಿಕಲ್ ಫಿಲಾಸಫಿ ವರ್ಡ್ ಇದೊಂದು ಕ್ವಿಂಟ್ ಎಸೆನ್ಷಿಯಲ್. ಸೊ ಇದಕ್ಕೆ ಕನ್ನಡದೊಳಗೆ ಮೀನಿಂಗು ಮೂಲಭೂತ, ಅತ್ಯುತ್ತಮ ಮೀನ್ಸ್ ಮೂಲಭೂತವಾದದ್ದು ಅಂತ ಮೀನಿಂಗ್ ಆಗುತ್ತೆ. Synonymous perfect, okay, ideal, exemplary and archetypal. Okay, archetypal ಇವೆಲ್ಲ synonyms ಆಗಿದ್ದಾವೆ. Antonyms imperfect, flawed, substandard. Okay, these are the antonyms. Next, ಇದನ್ನು ಸೆಂಟೆನ್ಸ್ ಒಳಗೆ ನಾನು ಹೆಂಗೆ ಯೂಸ್ ಮಾಡ್ಬೋದು? This dish is quintessential example of traditional cuisine. Okay, ಈ ಒಂದು ಭಕ್ಷ್ಯವು ಪರಂಪರೆಯ ಆಹಾರದ ಅತ್ಯುತ್ತಮ ಮಾದರಿಯಾಗಿದೆ. ಕ್ಯೂಸಿನ್ ಕೇಳಿರಿ ಇದನ್ನ ಹೆಸರು. Okay, next sagacious. Next word sagacious means ಇದು ಎಟಿಮಾಲಜಿ ನೋಡೋದಾದರೆ, ಅಂದರೆ ಒರಿಜಿನ್ ಆಫ್ the ಪದ ನೋಡೋದಾದರೆ ಲ್ಯಾಟಿನ್ ಪದ ಸೆಗ್ಯಾಕ್ಸ್ ಇಂದ ಬಂದಿದೆ. ವೈಸ್, ಕೀನ್, ಪರ್ಸೆಪ್ಟಿವ್ ಅಂತ ಇದರ ಮೀನಿಂಗ್ ಆಗುತ್ತೆ. ಇದಕ್ಕೆ ಕನ್ನಡದೊಳಗೆ ಇದಕ್ಕೆ ಮೀನಿಂಗ್ ನೋಡಬೇಕಾದ್ರೆ ಸಗಾಸಿಯಸ್ ಜ್ಞಾನಿ, ತೀರ್ಮಾನ ಕೌಶಲ್ಯವಿರುವವರು, ಅಂದರೆ ಬೇಗ ಡಿಸಿಷನ್ ತಗೊಂಡವರು ಅಂತ ಆಗುತ್ತೆ. ಇದಕ್ಕೆ ಸಿನಾನಿಮಸ್ ಬಂದ್ಬಿಟ್ಟು wise and shrewd, astute and intelligent ಅಂತ ಇದರ synonyms ಆಗುತ್ತೆ. ಎಂಟಾನಿಮ್ಸ್ಗೆ ಬಂದಾಗ foolish, naive, see naive, unwise ಅನ್ನುವಂಥ ಪದಗಳನ್ನ ಎಂಟಾನಿಮ್ಸು ಆಗಿದ್ದಾವೆ. ಇದನ್ನು ಸೆಂಟೆನ್ಸ್ ಒಳಗೆ ಹೆಂಗೆ ಯೂಸ್ ಮಾಡ್ಬೋದು? The sagacious leader guided the team through difficult times. ನೋಡಿ, ಒಬ್ಬ ಒಳ್ಳೆಯ ಜ್ಞಾನವನ್ನು ಹೊಂದಿರುವಂಥ ನಾಯಕ ತಮ್ಮ ತಂಡವನ್ನು ಕಠಿಣ ಸಮಯದಲ್ಲಿ ಮುನ್ನಡೆಸಿದರು ಅಂತ ಮೀನಿಂಗ್ ಆಗುತ್ತೆ. Next euphoria. Euphoria, see some difficult words I put today. Etymology ಬಂದ್ಬಿಟ್ಟು ಗ್ರೀಕ್ ಪದ ಇದು, ಯುಫೋರೋಸ್ ಇಂದ ಬಂದಿದ್ದು, ಅಂದರೆ ಹೆಲ್ದಿ ಅಂತ ಆಗುತ್ತೆ. Derived from eu and well. Okay, euphoria. And Kannada meaning ಏನಾಗುತ್ತೆ? ಪರಮಾನಂದ ಆ್ಯಂಡ್ ಆನಂದ ಭಾವ, euphoria, the state of euphoria. Okay, next ಇದರ ಸಿನಾನಿಮಸ್ ಬಂದ್ಬಿಟ್ಟು ಬ್ಲಿಸ್. ಬ್ಲಿಸ್ ಅಂದರೆ perfect happiness and elation. Okay, ಆರಾಮಾಗಿರೋದು. Happiness you all know, ಸಂತೋಷವಾಗಿರೋದು. And ಎಕ್ಯಾಸ್ಟಿಸ್. Okay, ಎಕ್ಯಾಸ್ಟಿಸಿ ಅನ್ನೋದು ಕೂಡ ಒಂದು ಸಿನಾನಿಮಸ್ ಆಗಿದೆ. ನೆಕ್ಸ್ಟ್ antonyms ಬಂದ್ಬಿಟ್ಟು ಮಿಸರಿ. ಮಿಸರಿ ಅಂದರೆ ಸಿಕ್ಕಾಪಟ್ಟೆ ದುಃಖ, and despair, okay, sadness, these are the antonyms. Winning the championship filled the team with euphoria. ಅಂದರೆ ಏನು? ಚಾಂಪಿಯನ್ಶಿಪ್ಪನ್ನು ಗೆದ್ದದ್ದು ತಂಡವನ್ನು ಪರಮಾನಂದದಿಂದ ತುಂಬಿತ್ತು ಅಂತ ಇದರ ಮೀನಿಂಗ್ ಆಗುತ್ತೆ. ನೆಕ್ಸ್ಟ್ ವರ್ಕೋಸಿಯಸ್. ವರ್ಕೋಸಿಯಸ್ ಅಂತ ಇದಕ್ಕೆ ಸ್ಪೆಲ್ ಮಾಡ್ತೀವಿ. ಆ್ಯಂಡ್ ಎಟಿಮಾಲಜಿ ಬಂದ್ಬಿಟ್ಟು ಲ್ಯಾಟಿನ್ ಪದ ವರ್ಕೋಸ್, ಓಕೆ, ವೊರಾಕ್ಸ್ ಇಂದ ಬಂದಿದ್ದು. Devouring and vorace to eat ಅಂತ ಈ ಒಂದು ಪದಗಳ ಮಿಕ್ಸ್ ಆಗಿ ಇದರಿಂದ ಬಂದಿದ್ದು. ಕನ್ನಡದೊಳಗೆ ಇದಕ್ಕೆ ಮೀನಿಂಗು ಅತಿ ಭಕ್ಷಕ ಅಥವಾ ಅತಿ ದಾಹಿಯಾಗಿರುವ, ಅಂದರೆ ಸಿಕ್ಕಾಪಟ್ಟೆ ಹಸ್ಕೊಂಡಿರುವಂಥವ. ಇದರ ಸಿನಾನಿಮಸ್ ಬಂದ್ಬಿಟ್ಟು ravenous, insatiable and eager, avid ಅನ್ನೋದು ಸಿನಾನಿಮಸ್ ಆಗಿದೆ. antonyms ಸ್ಯಾಟಿಸ್ಫೈಡ್, ಇಂಡಿಫರೆಂಟ್, ಮಾಡರೇಟ್ ಇವೆಲ್ಲವೂ ಕೂಡ ಎಂಟಾನಿಮಿ ಆಗಿದ್ದಾವೆ. ನೆಕ್ಸ್ಟ್ ಸೆಂಟೆನ್ಸ್ ಒಳಗೆ ಹೆಂಗೆ ಯೂಸ್ ಮಾಡ್ತೀರಿ? He has a voracious appetite. Appetite ಅಂದರೆ ಹಸು, for knowledge and reads every day. ಅವನಿಗೆ ಜ್ಞಾನದ ಬಗ್ಗೆ ಎಷ್ಟು ಹಸಿವಿತ್ತು ಅಂದರೆ, ಓದಿನ ಬಗ್ಗೆ ಎಷ್ಟು ಹಸಿವಿತ್ತು ಅಂದರೆ, ಪ್ರತಿದಿನ ಓದಿದರೂ ಕೂಡ ಅವನು ಫುಲ್ಫಿಲ್ ಆಗ್ತಿರಲಿಲ್ಲ. ಜಸ್ಟ್ ಲೈಕ್ you people ಪ್ರತಿದಿನ ವೆಕ್ಯಾಬ್ಲರಿ ಕ್ಲಾಸ್ ನೋಡಿ ಪ್ರತಿದಿನ ಬರ್ಕೋತಿದ್ದೀರಾ. And you people also having voracious appetite for English vocabulary ಅಂತ ನೀವು ಯೂಸ್ ಮಾಡ್ಕೋಬೋದು. ಅವನು ಜ್ಞಾನಕ್ಕಾಗಿ ಅತಿದಾಹಿಯಾಗಿದ್ದು ಪ್ರತಿದಿನ ಓದುತ್ತಾನೆ. You people also we carry voracious appetite for vocabulary because every day you people are watching. Next, resilient. Resilient, it coming from Latin word resilire, to rebound ಅಂತ ಇದರ ಮೀನಿಂಗ್ ಆಗುತ್ತೆ. Okay, come back or continuing. Okay, ಕನ್ನಡದೊಳಗೆ ಮೀನಿಂಗು ಚುರುಕಿನ ಅಥವಾ ಒಂದು ಉತ್ಸಾಹ ಹೊಂದಿರುವ ಅಂತ ಆಗುತ್ತೆ. ಇದರ synonyms ಬಂದ್ಬಿಟ್ಟು ಫ್ಲೆಕ್ಸಿಬಲ್, ಟಫ್, ಡ್ಯೂರೇಬಲ್, ಅಡಾಪ್ಟೇಬಲ್ ಅಂತ ಆಗುತ್ತೆ. antonyms ಬಂದ್ಬಿಟ್ಟು ಫ್ರೆಜೈಲ್, ವೀಕ್, ರಿಜಿಡ್ ಅಂತ ಇದರ ಮೀನಿಂಗ್ ಆಗುತ್ತೆ. ನೆಕ್ಸ್ಟ್ ಸೆಂಟೆನ್ಸ್ ಒಳಗೆ ಹೆಂಗೆ ಯೂಸ್ ಮಾಡ್ಬೋದು? Sentence C, children are often more resilient to changes than adults. ನೋಡಿ, ಮಕ್ಕಳು ಹೆಚ್ಚಾಗಿ ಬದಲಾವಣೆಗೆ ತಮ್ಮನ್ನು ತಾವು ರೆಡಿ ಇಟ್ಕೊಂಡಿರ್ತಾರೆ, ಆದರೆ ದೊಡ್ಡವರು ಬದಲಾವಣೆಗೆ ರೆಡಿ ಇರೋದಿಲ್ಲ. Childrens are often more resilient, means ಅವ್ರಿಗೆ ಈಸಿಯಾಗಿ ಹೊಂದ್ಕೋತಾರೆ ಅಂತ. ನೆಕ್ಸ್ಟ್, ಲಾಸ್ಟ್ ಇವತ್ತಿನ ಕೊನೆಯ ವರ್ಡ್ ಅಕ್ರಿಮೋನಿಯಸ್. ಅಕ್ರಿಮೋನಿಯಸ್ ಅಂತ ಇದಕ್ಕೆ ಸ್ಪೆಲ್ ಮಾಡ್ತೀವಿ. ಎಟಿಮಾಲಜಿ ಬಂದ್ಬಿಟ್ಟು ಲ್ಯಾಟಿನ್ ವರ್ಡಿಂದ ಅಕ್ರಿಮೋನಿಯಾ ಇಂದ ಬಂದಿದ್ದು, ಮೀನ್ಸ್ ಶಾರ್ಪ್ನೆಸ್. ಅಕ್ರಿಮೋನಿಯಾ ಅಂದ್ರೆ ಏನು? Sharpness. It derived from the acre, sharp or bitter. ಇದರ ಕನ್ನಡ ಮೀನಿಂಗ್ ತೀಕ್ಷ್ಣ ಅಥವಾ ಕಟುಭಾವದ ಅಂತ ಆಗುತ್ತೆ. synonyms ಬಂದ್ಬಿಟ್ಟು bitter, harsh, scathing and hostile ಅಂತ synonyms ಆಗುತ್ತೆ. antonyms ಬಂದ್ಬಿಟ್ಟು ಪ್ಲೆಜೆಂಟ್, ಹಾರ್ಮೋನಿಯಸ್ ಆ್ಯಂಡ್ ಕೈಂಡ್, ಇವೆಲ್ಲವೂ ಕೂಡ antonyms ಆಗ್ತವೆ. And how to use it in sentence? The debate turned acrimonious as tempers flared ಅಂತ ಇದೆ. ಸಿ, ಚರ್ಚೆ ತೀಕ್ಷ್ಣವಾಯಿತು ಏಕೆಂದರೆ ಬಿಸಿ ಮಾತುಗಳು ಉಂಟಾದವು. ಮೀನ್ಸ್ ಯಾರು ಏನೋ ಅಂದರು, ಅದರಿಂದ ಚರ್ಚೆ ಬೇರೆ ಕಡೆಗೆ ಹೋಯಿತು ಅಂತ ಮೀನಿಂಗ್ ಆಗುತ್ತೆ. Like I try to include that etymology in today's class. So ಹೋದಂಗೆ ಹೋದಂಗೆ ಆ ಎಟಿಮಾಲಜಿ ಯಾವ ಪದದಿಂದ ಬಂತು ಅನ್ನೋದನ್ನು ನಿಮಗೆ ಗೊತ್ತಾದರೆ, ಲೈಕ್ ಎಮಿ ಮೀನಿಂಗ್ ಗೊತ್ತಾದರೆ ನಿಮಗೆ ಇನ್ನೂ ಚೆನ್ನಾಗಿ ಅರ್ಥ ಆಗುತ್ತೆ. ಹೋದಂಗೆ ಹೋದಂಗೆ ಬದಲಾವಣೆಗಳನ್ನ ತರ್ತಾ ಹೋಗ್ತೀನಿ. And these are the words yesterday ಜಾಸ್ತಿ ನ್ಯೂಸ್ ಒಳಗೆ ಬಂದಿದ್ದು ಆ್ಯಂಡ್ ನಿಮಗೆ ಎಕ್ಸಾಮ್ ಒಳಗೆ ಬರುವಂಥ ಒಂದು ಪದಗಳನ್ನ ನಾನು ಕೊಡ್ತಾ ಇದ್ದೀನಿ. So I hope you people are enjoying the vocabulary class ಅಂತ. Bye, take care, read well guys. And ಸ್ವಲ್ಪ ದಿನ ನಿಮಗೆ ಎಕ್ಸಾಮ್ ಉಳಿದಿರೋದ್ರಿಂದ ಚೆನ್ನಾಗಿ ಪ್ರಿಪೇರ್ ಮಾಡಿ. All the best for your exam.